ಪಾರ್ವತಿ ತಾಯಿ, ಪಾರ್ವತಿ. ಅವನ್ ಧ್ವನಿ ಆದಂಗಾಗತ್ತ. ಅವ್ವ ಅಪ್ಪ ಬಂದ್ರ? ಅವ್ವ ಅಪ್ಪ ಯಾಕೆ ಬಂದ್ರಿ? ನೀ ಎಂತ ಮಗಳ ಪಾರ್ವತಿ? ಆ ತಾಯಿ ತಂದಿ ಮನಿ ಬಾಗಿಲವರೆಗೂ ಬಂದಾರ, ನೀ ಯಾಕೆ ಬಂದ್ರಿ ಅಂತ ಕೇಳ್ತೀಯಲ್ಲ, ಹೆಂಗಿದಂತಿ ನಾನು? ಅಯ್ಯ ಬಾರಿ ಬಿಡವ ನಿಂದ. ಹ್ಞೂ ಆತು, ಈಗ ಬಂದಿರಲ್ಲ, ಏನ್ ವಿಷಯ ಅಂತಂದು ಹೇಳ್ರಿ. ಏನಿಲ್ಲವ, ಮತ್ತ ಹೋದ ತಿಂಗಳ ತಂದು ಕೊಟ್ಟಿದ್ದು ಮನೆಗೆ ಕಿರಾಣಿ ಐಟಮ್ಸ, ಮತ್ತು ಯಾರೂ ಬರಲೇ ಇಲ್ಲ, ವಿನಯ್ನೂ ಬರಲಿಲ್ಲ, ಯಾರೂ ಬರಲಿಲ್ಲ. ಹಾಗಾಗಿ ಮನ್ಯಾಗ ಒಂದಿಷ್ಟು ಬೆಳ್ಳುಳ್ಳಿ ಪಳ್ಳುಳ್ಳಿ ಖಾಲಿ ಆಗಿದ್ವು, ಹಾಗಾಗಿ ಬಂದ್ವಿ. ಯಾರು ಮನೆ ಕಡೆಗೂ ಬರಲಿಲ್ಲಲ್ಲ, ನೀನಂತರೂ ಹೆತ್ತ ತಂದೆ ತಾಯಿ ಹೆಂಗದಾರ ಅಂತ ನೋಡಕ್ಕೂ ಬರಲಿಲ್ಲ, ಹಾಗಾಗಿ ಗಾಬರಿ ಬಂದ್ವವ. ಎಲ್ಲ ಆರಾಮದಿರಲ್ಲ? ಅಳಿಯರು ಆರಾಮದಾರ? ಅಷ್ಟನಾ? ನಾನು ಏನಾಯ್ತ ಅನ್ಕಂಡೆ. ಹ್ಞೂ ನಾವೆಲ್ಲರೂ ಆರಾಮದೀವಿ. ಈಗ ಏನೇನು ಖಾಲಿ ಆಗ್ಯಾವು? ಭಾಳ ಐಟಮ್ ಖಾಲಿ ಆಗ್ಯಾವನ? ಭಾಳ ಏನು ಖಾಲಿ ಆಗಿಲ್ಲ, ಇವ ಒಂದಿವ್ಸ ಬೆಳ್ಳುಳ್ಳಿ, ಜೀರಿಗೆ, ಪಾರ್ಗಿ ಸ್ವಲ್ಪ ಖಾಲಿ ಆಗ್ಯಾವು. ಒಂದು ಒಂದು ಹತ್ತು ಹನ್ನೆರಡು ಐಟಮ್ ಅದಾವು. ಅಂಗಡಿಗೆ ಹೋಗಿ ತಂದು ಕೊಟ್ಟರು ಸರಿಯಾ, ಇಲ್ಲ ನೀವ ಮನ್ಯಾಗ ಇದ್ದಿದ್ದಾರ ಕೊಟ್ಟರು ಸರಿಯಾ?
ಯಾರದು ಪಾರ್ವತಿ? ಅಲ್ಲ ಪಾರ್ವತಿ, ನಿಮ್ಮಪ್ಪ ಅವ್ವ ಬಂದಾರ, ಬಾಗಿಲ ಹತ್ರ ನಿನ್ಸೆ ಮಾತಾಡಕತ್ತಿಯಲ್ಲ, ಕರಿ ಒಳಗ ಬರ್ರಿ ಅತ್ತಿಯರ ಮಾವಾರ ಕುತ್ಕೋ ಬರ್ರಿ.
ಇಲ್ರಿ, ಅವ್ರದ್ದೇನೋ ಕೆಲಸ ಐತಂತ, ಪರವಾಗಿಲ್ಲ ಹೊಕ್ಕಾರ ಅಂತ ಬಿಡ್ರಿ. ಏನಿಲ್ಲ, ಒಂದಿಷ್ಟು ಜನ ಕಿರಾಣಿ ಇವು ಸಾಮಾನು ಬೇಕಾಗಿದ್ವಂತ ಅದಕ್ಕೆ ಬಂದಾರ. ನಾ ಎಲ್ಲ ಈಗ ನಾನ ತಗೊಂಡು ಕೊಟ್ಟು ಬರ್ತೀನಂತ. ನೀವು ಹೋಗ್ರಿ, ನೀವು ನಾಷ್ಟ ಮಾಡಕತ್ತಿದ್ರೇನ? ಅಯ್ಯೋ ನಾ ನೋಡು ನಿಮಗೆ ಚೆನ್ನಾಗಿ ನೀಡಕ್ಕೂ ಏನು ಕೇಳಲಿಲ್ಲ ನಾನು.
ಇರ್ಲಿ ಇರ್ಲಿ, ಆ, ಬರ್ರಿ ಮಾವರ. ನಾಷ್ಟ ಆಗಿತ್ತನ್ರಿ ಅತ್ತಿಯರ?
ಇಲ್ಲ, ಅದ ಒಂದಿಷ್ಟು ಬೆಳ್ಳುಳ್ಳಿ ಖಾರ ಮಾಡ್ಬೇಕಂದ್ಯಾ, ಬೆಳ್ಳುಳ್ಳಿ ಇದ್ದಿದ್ದಿಲ್ಲಲ್ಲ, ನೀವು ಯಾರು ಮನೆ ಕಡೆ ಬರ್ಲಿಲ್ಲಲ್ರಿ ಅಳಿಯಾರ, ಹಂಗಾಗಿ ಬಂದ್ವಿ.
ಹೌದನ್ರಿ, ಆತ್ ಬರ್ರಿ. ಇಡ್ಲಿ ಮಾಡ್ರ ಮನ್ಯಾಗ, ಇಡ್ಲಿ ತಿಂದು ಹೋಗಂತ್ರಿ ಅಂತ.
ಅಲ್ರಿ ಅವರು
ಇರ್ಲಿ ಬಿಡು ಪಾರ್ವತಿ, ಬರ್ರಿ ಮಾವರ, ಅತ್ತಿಯರ ಬರ್ರಿ.
ಇಲ್ಲೇ ಕುಂದ್ರವ. ಅಲ್ಲೇ ನಮ್ಮನ್ನೇನ ಅಂತ ಪರಿ ಗತಿಗೆಟ್ಟರ್ ಮಾಡಿ ಹೆಂಗ ಹಾಗ್ಯಾಕ್ ಮಾಡ್ತೀನಿ ನೀನು? ಯಾ ತಳವ, ನಾವೆಲ್ಲೂ ಬರುದಿಲ್ಲ, ಇಲ್ಲೇ ಕುಂದಿರ್ತೀವಿ.
ಇಲ್ಲೇ ಕುಂತ್ರಿ, ಬರ್ರಿ ಒಳಗಲ್ಲಿ, ಆ, ಊಟ ಮಾಡೋಣಂತ.
ಇಲ್ಲಿಲ್ಲ, ನಿಮ್ದಾಗಲ್ರಿ, ನಾವು ಆಮೇಲೆ ಮಾಡ್ತೀವಂತೆ. ಅಲ್ವೇ ಅವ್ವ, ಏನವ್ವ ನಿಂದು? ಒಂದು ಮಾತು ಉಂಡ್ರಿ ಅನ್ಕೂಲ ಕುಂತ್ ಬಿಡ್ದನ? ಆ ಏನು ಮಾಡ್ತೀವ, ಹೊಟ್ಟಿಗೆ ಕರಳಿಗೆ ನಾಚಿಕೆನ್ನೋದಿಲ್ಲ, ಮಗಳನ್ನೋದಕ್ಕೆ ಬರ್ತೀವಿ, ನೀನ್ ಇಂಥ ಪರಿ ಅವಮಾನ ಮಾಡ್ತಿ. ಆದ್ರೆ ಏನ್ ಮಾಡ್ಬೇಕು, ಹೊಟ್ಟಿಗೆ ಅಂಕ್ರ ನಾಚಿಕೆನ್ನೋದಿಲ್ಲ ಬೇಕಲ್ಲ ನಮಗಂತ್ರೂ. ಈಗ ಇಡ್ಲಿ ಪಡ್ಲಿ ನೆನೆ ಹಾಕಿ ನಾ ರುಬ್ಬಿ ಮಾಡ್ಕೊಳಕ ನಮ್ಮ ಮನೆಗೇನು ಮಿಕ್ಸಿನ ಮತ್ತೊಂದ ಕೈಲಿ ರುಬ್ಕೊಂಡ್ ಕುಂದ್ರಕ್ ನನಗಾಗತ್ತ ನಾವ ಈಗ. ಮತ್ತೆ ಇಡ್ಲಿ ಅಂತ ನಮಗೂ ಆಸೆ ಆತು, ಕುಂತೀವಿ ನೋಡು. ಮತ್ತೆ ಏನ್ ಮಾಡ್ಬೇಕು, ಆಸೆ ಸಂಬಂಧ ಮರಿ ಮಾನ ಮರ್ಯಾದೆ ಬಿಟ್ಟು ನಿನ್ನ ಮನೆ ನಿಂತೀವಿ. ಆತು, ಇಲ್ಲೇ ಇರ್ರಿ, ಒಂದು ಹಾಟ್ ಪಾಟಿಗೆ ಎದಕ್ಕಾರ ಹಾಕೊಂಡು ತಂದು ಕೊಡ್ತೀನಿ, ಅಲ್ಲೇ ಹೋಗಿ ತಿನ್ವಂತ್ರಿ ಅಂತ. ಲೇ ಲೇ, ನೀನೇನ್ ನನ್ನ ಮಗಳ ಏನು ರಾಕ್ಷಸಿಲೆ ನೀನು? ಆ ಏನ್ ನೀನು? ನಾನು ಏನಾರ ಯಾಕಾಗೋಲ್ಲಕ್ಕ, ಮೊದ್ಲು ನೀವು ಇಲ್ಲಿಂದ ಹೋರಿ.
ಸ್ವಲ್ಪ ಸಮಾಧಾನದಿಂದ ಇರು, ನಮಗೂ ಒಂದು ಒಳ್ಳೆ ಟೈಮ್ ಬರ್ತೈತಿ. ಆ ವಾಪಸ್ ನಮ್ಮ ಮಗಳು ನಮ್ಮಂಗೆ ಬಂದ ಬರ್ತಾಳ.
ಅದೇನ್ ಟೈಮ್ ಬರುತ್ತ ಏನ್ ಕತಿಯ. ಈಗಂಕರು ನಮ್ಮನ್ನ ನಾಯಿ ಪಾಡಿ ಮಾಡಿಬಿಟ್ಟಾರ. ಅವ ಎಲ್ಲಿ ಹೋಗ್ಯಾನ ಏನ, ಜೈಲಾಗಿದ್ದ ಒಂದು ಸುದ್ದಿಲ್ಲ ಸೊಕಾಲಿಲ್ಲ. ನಾವ ಜೈಲ ನೋಡಕ್ ಹೋದ್ರೂ ನೋಡೋದಿಲ್ಲ ಅಂತ ಹೇಳಿ ಕಳಿಸ್ತಾನ ವಾಪಸ್. ಅಂತ ಮಗ ಇಂಥ ಮಗಳು, ನಮ್ದೇನು ಕರ್ಮನ ಏನ. ದೊಡ್ಡರಂತಾರಲ್ಲ, ಸುಳ್ಳಲ್ಲದು. ಸಣ್ಣವಿದ್ದಾಗನ ತಿದ್ದಿ ಬುದ್ಧಿ ಹೇಳಿದ್ರ ಹಿಂಗತ ದೊಡ್ಡವಾದ್ಮ್ಯಾಗ ಜೀವ ತಿನ್ನೋದಿಲ್ಲ ತಂದೆ ತಾಯಿನ. ಏನ್ ಮಾಡ್ಬೇಕು ನಾವು? ಮಕ್ಳು ಮಕ್ಳು ಅಂತ ತಲೆ ಮೇಲೆ ಕೂತ್ಕೊಂಡು ಮೆರ್ಸಿದ್ವ್ಯಾ, ಹಿಂಗೈತ್ ನೋಡ್ ನಮ್ಮ ಹಣೆ ಬರ.
ಮಾವರ ಮಾವರ.
ಇವ ಯಾಕೆ ಬಂದ? ಬ್ಯಾರೆದಾರ ಮಗಳು ಅಳಿಯ ಅಂದಿದ್ರು, ಇನ್ಯದಕ್ಕೆ ಬಂದ ಏನ?
ಓ ರಘು ಬಾ, ಜ್ಯೋತಿ ಬಂದ್ಲನ? ಇಲ್ರಿ ಮಾವರ, ಜ್ಯೋತಿ ಏನ್ ಬರ್ಲಿಲ್ಲ, ನಾನ ಬಂದೆ ಹಂಗ. ಮನ್ಯಾಗ ಇದ್ದಿದ್ದು ಬ್ಯಾಸರಾಗಿತ್ತ, ನಿಮ್ಮನ್ನೆಲ್ಲರನ್ನು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಆಕೆ ಒಬ್ಬೇಕದಳ ಮನ್ಯಾಗ, ಕರ್ಕೊಂಬಂದ್ಬಿಡಕ್ ಆಕಿನ. ಅಯ್ಯೋ ಮಾವರ, ನಾ ಹೇಳ್ತೀನ್ರಿ, ಬಾ ಹೋಗೋಣ ಆಚೆ ಕಡೆ ಮನ್ಯಾಗ ಕುಂದ್ರದು ನಿಂದ್ರದ್ ಮಾಡೋಣಂತ, ನಮ್ಮಿಬ್ರಿಗೆ ಬ್ಯಾಸರಾಗತ್ತಿಲ್ಲಿ, ನಮ್ಗೇನ್ ಮಕ್ಕಳ ಮರಿಯ ಮುಂದ್ ನೋಡೋಣಂತ, ಈಗ ಬಾ ಹೋಗುನು ಅಂದ್ರ ಏನ್ ಮಾಡಿದ್ರು ಮರೆಯೇ ವಲ್ಲೆ ಅಂತಲ್ರಿ. ನನಗ್ ನೋಡಿದ್ರ ನಿಮ್ಮನ್ನ ಯಾರನ್ನೂ ಬಿಟ್ಟಿರಕ್ಕನ ಆಗೋದಿಲ್ಲ. ಆಕಿ ನೋಡಿದ್ರ ಬ್ಯಾಡ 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 ಇದ ಒಂದ ಹೇಳ್ತಾಳ ನೋಡ್ರಿ. ಭಾರಿ ಸ್ವಾಭಿಮಾನಿ ರೀ ನಿಮ್ಮ ಮಗಳು ಮಾವರ, ಏನ ಹೇಳ್ರಿ, ಭಾರಿ ಅಂದ್ರ ಭಾರಿ ಸ್ವಾಭಿಮಾನಿ. <laughs> ಹೌದಪ್ಪ, ಆಕೆ ಯಾವಾಗ್ಲೂ ಹಂಗಾದಳ. ಓ ಅಮ್ಮಾರು ಅಜ್ಜರು ಬಂದಾರ, ಆರಾಮದಿರ್ರಿ? ಹಾ ನಾವು ಆರಾಮದೀವಪ್ಪ, ನೀ ಆರಾಮದಿಯಾ? ಏನು ಇಲ್ಲಿವರೆಗೂ ಬಂದ್ಬಿಟ್ಟೈತಿ, ಬ್ಯಾರದಿರಿ ಅಂದಿದ್ರು. ಬ್ಯಾರದಿರಿ ಅನ್ನಕ್ಕೆ ಏನೈತ್ರಿ ಅಜ್ಜರ, ನಾನು ನನ್ನ ಮನೆ ಕರ್ಕೊಂಡು ಇಟ್ಕೊಂಡಿನಿ ನನ್ನ ಹೆಂಡ್ತಿನ ಸ್ವಾಭಿಮಾನದಿಂದ. ನಾನು ನನ್ನ ಹೆಂಡತಿ ದುಡ್ಕೊಂಡು ತಿನ್ನಕತ್ತೀವ್ರಿ ನಾವು. ಗೊತ್ತೈತಿ ಗೊತ್ತೈತಿ, ದಿನಾ ಬೆಳಗಾದ್ರೆ ಈ ಮನ್ಯಾಗಿಂದನ ಎಲ್ಲಾನು ಹೋಗೋದು ನಾನ ನೋಡ್ತೀನಿ ದಿನ. ಹಾ ಕುಂದ್ರಪ್ಪ, ನಿಂತೆಲ್ಲರಾಗು ಕುಂದ್ರ ಬಾ, ಚಲೋ ಆತ ಬಾ. ಪಾರ್ವತಿ ಇಡ್ಲಿ ಮಾಡ್ಯಾಳ, ತಿನ್ಕೊಂಡು ಹೋಗಂತಿಂತ. ಈಕೇನ್ ಮಾಡಿದ್ಲು ನಾಷ್ಟಾನ? ಹ್ಮ್ ಅವಲಕ್ಕಿ ಮಾಡಿದ್ದಿಲ್ರಿ. ನಾಷ್ಟಾಗಿ ತೆಗದ್ರ? ಊರಿ ಮಾವರ, ಅವಲಕ್ಕಿ ರುಚಿ ಮಾಡಿದ್ಲ, ಹೊಟ್ಟೆ ತುಂಬ ತಿಂದ್ಬಂದ್ಬಿಟ್ಟಿನಿ. ನನಗೇನು ಇಡ್ಲಿ ಬ್ಯಾಡ್ರಿ, ಹಂಗ ಕುಂದಿರ್ತೀನಿ. ನೀವೇನ್ ನಾಷ್ಟ ಮಾಡಕತ್ತಿದ್ರೆ ಏನು?
ಓ ರಾಘು ಬಾರಪ್ಪ, ಬಾ ಕುಂದ್ರ ಬಾ, ನಾಷ್ಟ ಮಾಡೋಂತೇನ್ ಬಾ.
ಇಲ್ಲ, ನನ್ನ ನಾಷ್ಟ ಆತ್, ನಾನು ಈಗ ಉಂಡ ಕೈ ತಕೊಂಬಂದೆ. ಇವ್ರಿಗೆ ಕೊಡು ಅಂದೆ, ಈಕೆನ ಅವ್ರ ಮನೆಯಾಗ ಹೋಗಿ ಊಟ ಮಾಡ್ತಾರಂತಂದ್ಲ, ಅದಕ್ಕೆ ಈಕಿ ಬುತ್ತಿ ಕಟ್ಟಕತ್ತಿದ್ಲು ಅತ್ತಿಯರ್ಗೆ ಮಾವ್ರಿಗೆ. ಬಾ, ಒಂದ್ ಕೆಲಸ ಮಾಡು, ಈಗ ನಾಷ್ಟ ಮಾಡಿ ಅಂತೀಯಲ್ಲ, ಆ ಇಡ್ಲಿ ಚಟ್ನಿ ಸಾಂಬಾರು ಮೂರು ಮಾಡ್ಯಾಳ ನಿಮ್ಮತ್ತೆ ಹೆಂಗು ಕಟ್ ತೊಗೊಂಡು ಹೋಗ್ಬಿಡು ಅಲ್ಲೇ. ಆಮೇಲೆ ನೀನು ಮತ್ತು ಜ್ಯೋತಿ ಉಣಾಕಂತ್ರಿ ಅಂತ. ಹ್ಞೂ ರೀ ಮಾವರ, ಹಂಗ ಮಾಡ್ತೀನಿ ತಗೋರಿ. ಪಾರ್ವತಿ, ಇವ್ರಿಗೊಂದು ಬಾಕ್ಸು ಅವ್ರಿಗೊಂದು ಬಾಕ್ಸ್ ಕೊಟ್ಬಿಡು ಕಟ್ಟಿ.
ಹ್ಞೂ ರೀ, ನಾನು ಕರೆ ಹೇಳ್ಬೇಕಂದ್ರ ಇಡ್ಲಿನ ನಮ್ಮ ಮನೆಗೆ ಮತ್ತೆ ಜ್ಯೋತಿಯರ ಮನೆಗೆ ಎರಡು ಸೇರ್ಸೆ ನೆನೆ ಹಾಕಿದ್ದೆ. ಆ ಕೊಟ್ಟು ಬಂದ್ರಾತಂತಂದು ನಂಗೆ ಲಕ್ಷದಾಗ ಮರ್ತ ಹೋತು. ಗಂಗಾ ಅಂದಿದ್ಲು ನಾನ್ರ ಹೋಗಿ ಕೊಡ್ತೀನಿ ಅಂತಂದು. ಆಕಿಗೂ ಯಾಕ ಕಾಲ್ ನೋಗ್ಯಾವಂತ ಆಕಿನೂ ಲಕ್ಷ ಪರ್ಕ ಆಗೈತೆ ಆಕಿಗೂ. ಈಗೇನು ಕೊಟ್ಟ ಬರ್ತಿದ್ವಿ, ಕರೆನ ನೆನೆ ಹಾಕಿದ್ವಿ, ಹಿಟ್ಟ ಕೊಟ್ಟು ಕಳಿಸ್ಬೇಕಂದೆ. ಮತ್ತೆ ಇಡ್ಲಿ ಪಾತ್ ಇಡ್ಲಿ ಪಾತ್ರೆ ಗೀತ್ರೆ ಐತೆ ಇಲ್ಲ ಮನ್ಯಾಗ ಅಂತಂದು ಸುಮ್ಮನಾದ್ರಿ. ಆತ್ರಿ, ಎರಡ ನಿಮಿಷ ಇವ್ರು ಕಟ್ಟಿಟ್ಟೀನ್ರಿ, ಆ ರಾಘುಗ ಕಟ್ ಕಟ್ ಕಳಿಸ್ತೀನಿ.
ಹ್ಞೂ ಆತು, ಅಷ್ಟ ಮಾಡು. ಮತ್ತು ಫ್ರೀ ಇದೀನಪ್ಪ? ಫ್ರೀ ಇದ್ರೆ ನನ್ನ ಜೊತೆಗೆ ಬರ್ತೀಯನ? ನಾನು ಆಚೆ ಕಡೆಗೆ ಫ್ಯಾಕ್ಟ್ರಿ ಕಡೆ ಹೊಂಟಿದ್ದೆ, ನಮ್ದು ಸಕ್ಕರೆ ಫ್ಯಾಕ್ಟ್ರಿ ಕಡೆಗೆ.
ಆ, ಬರ್ತಿದ್ರು ಬಾ ಮತ್ತೆ ಹೋಗುಣ. ಇ- ಇಲ್ರಿ ಮಾವರ, ನಂದೊಂದಿಟ್ಟು ಕೆಲಸ ಐತಿ, ನಾನು ಅಲ್ಲಿ ಹೋಗ್ಬೇಕು. ಹ್ಮ್, ನಾನು ಬಜಾರ್ ಕೊಂಟೇನ್ರಿ ಒಂದಿಟ್ಟು. ಆ, ವಿನಯ್ ಇಲ್ಲ ಹೋಗ್ಯಾನ್ರಿ? ವಿನಯ ಆತನ ಹೆಂಡತಿ ಕರ್ಕೊಂಬರಕ್ ಹೋಗ್ಯಾನ. ಆಕೆನ ಮತ್ತಿವ ಬಂದ್ರ ಬರ್ತಾ ಅಂತ ಕುಂತಿದ್ಲಲ್ಲಿ, ಅದಕ್ಕೆ ಕರ್ಕೊಂಬರಕ್ ಹೋಗ್ಯಾನ. ಹ್ಮ್, ನಾ ಬರ್ತೀನಿ ತೋ. ಪಾರ್ವತಿ, ನಾ ಬರ್ಲ?
ಹ್ಮ್ ಆತ, ಹೋಗ್ಬರ್ರಿ, ಹುಷಾರ್ರಿ. ಎಲ್ಲ ತಗೊಂಡಿರಾ? ಫೋನು, ನಿಮ್ದು ಪರ್ಸು ಎಲ್ಲ?
ಹ್ಮ್, ಎಲ್ಲ ತಗೊಂಡೀನಿ.
ಗಂಗಾ, ನೀನು ಒಳ್ಳೆ ಅಡಿಗೆ ಮನೆಗಿರ್ತೀವ, ಕಣ್ಣೊಂದು ನೋವಾಗೈತೆ ಅಂತಿದಿ, ನಾನು ಕಟ್ತೀನಿ ಬಾ ಇಲ್ಲಿ. ಆ, ಇಲ್ಲ ಅಳ ಪಾರ್ವತಿ, ನಾ ಎಲ್ಲ ಕಟ್ಟಿನಿ. ಏನ್ ನನ್ನ ಏನು ಕೆಲಸನೂ ಮಾಡಿಸ್ಕೊಡಲ್ಲ, ನೀನೇ ಎಲ್ಲ ಮಾಡ್ತಿದ್ದಿ. ಇಂಥವ್ರ ಮಾಡ್ತೀನಿ ಬಿಡು. ಅದೇನು ಕಣ್ಣಿಗೆ ಏನು ಶಾಕರ ಬಡಿಯಲ್ಲ, ಏನಿಲ್ಲ. ಅಲ್ಲಿ ಕಟ್ಟಿಟ್ಟಿ ನೋಡಿ, ಚೀಲದಾಗ ಹಾಕೀನಿ. ಅದನ್ನ ನಿಮ್ಮ ಅವ್ರಿಗೆ ಕೊಡು, ನಿಮ್ಮ ಅವ್ರಿಗೆ ನಿಮ್ಮ ಅಪ್ಪರಿಗೆ. ಈಚೆ ಕಡೆ ಇರೋ ಜ್ಯೋತಿಯರ ಮನೆಗೆ ಕಳಿಸ್ಬಿಡು. ಹ್ಮ್ ನಮ್ಮವ್ವ ನಮ್ಮಪ್ಪ ಒಂದು, ನಾವೇನು ಅವ್ರಿಗಂತ ಏನು ಮಾಡಿರ್ಲಿಲ್ಲ. ನಮ್ಮ ಮನೆಗೆ ಹೋಗ ಬರೋ ಮಂದಿ ಕಡಿಮೆ ಇರ್ತಾರ. ಮತ್ ನಮ್ಮ ಅವ್ವಂದು ನಮ್ಮ ಅಪ್ಪಂದು ಒಂದು ಕಾಟಾಗೈತಿ. ಹೋಗ್ಲಿ ಬಿಡು ಪಾರ್ವತಿ, ಯಾಕೆ ಹಂಗಿದು ಮಾಡ್ತಿದಿ? ಈಗ ಏನ್ ಮಾಡಕ್ಕಾಗತ್ತ? ಹಂಗ್ ನೋಡಿದ್ರ ಜ್ಯೋತಿಗ್ ಗೊತ್ತಿಲ್ಲಾರ್ದಂಗ ರಾಘು ಬಂದನ ಅಂತ ಅನ್ಸಕತ್ತೈತಿ ನನಗ. ಅದೇನ್ ಇಂಟೆನ್ ಏನು ಉದ್ದೇಶ ಇಟ್ಕೊಂಡ್ ಬರ್ತಾನೋ ಏನೋ. ಹಂಗ್ಯಾಕಂತಿ ಗಂಗಾ? ಅಳಿಯ ಅಲ್ಲ, ಎಷ್ಟ ಮಾಡ್ಲಿ, ನಮಗ್ ಜ್ಯೋತಿ ಚಲೋ ಇದ್ರೆ ಸಾಕು. ನಂಗೆ ಗೊತ್ತೈತಿ, ಅವಲಕ್ಕಿ ಮಾಡಿ ಹೊರತುಂಬ ತಿನ್ಸಿದ್ರು ನೀವು ಅಲ್ಲಿ ಬಂದಾನಂದ್ರ ಏನೋ ಉದ್ದೇಶ ಇಟ್ಕೊಂಡ ಬಂದಾನ. ಮೀನ ಮೀನ ತಿಂದ್ ತಿಂದ್ ರೂಢಿ ಆಗಿತ್ತಲ್ಲ ಈ ಮನ್ಯಾಗ, ಅವಲಕ್ಕಿ ಪವಲಕ್ಕಿ ಗಂಟಲ್ದಾಗ ಇಳ್ಕೊಳಲ್ಲ. ಅದ್ರಾಗ ಇವತ್ತು ಐತಾರ ಒಂದ ಹೆಂಗ್ ಇಳ್ಕೊಳತ್ತೆ ಹೇಳು? ಆ ಹುಡುಗಿ ಗೊತ್ತಿಲ್ಲಾರ್ದಂಗ ಬಂದಾನಿವ. ಇವನ್ಗೆಲ್ಲ ಹಲ್ಕಟ್ಟು ಉದ್ದ ಗೊತ್ತದ ನನಗ. ಸೋಂಬೇರಿ ಅಂದ್ರೆ ಸೋಂಬೇರಿ ಅದಾನ. ಯವ್ವ ತಾಯಿ, ಮತ್ ನೀನು ನಿಮ್ಮ ಮಾವನ ಮುಂದೆ ಅಂದಿಗಿಂದಿದಿ, ಆಮೇಲೆ ಏನಿಲ್ಲ ನೋಡು. ನನ್ನ ಮುಂದೆ ನನ್ ಮಾತಾಡ್ದಂಗೆ ಸರ ಸರ ಅಂತ ನಿಮ್ಮ ಮಾವನ ಮುಂದೆ ಮಾತಾಡಕ್ ಹೋಗ್ಬೇಡ, ಬೇಸರ ಮಾಡ್ಕೋತಾರ. ಆಮೇಲೆ ಕೇಳ್ಸಂಟ್ ಏನು ಅನ್ಕೊಳೋದಿಲ್ಲ, ಮಗಳ ಗಂಡ ಈಟ ಮಾಡ್ಲಿ. ಪಾರ್ವತಿ, ನಿಂಗೆ ಗೊತ್ತಿಲ್ಲ, ಅವ ಯಾವಾಗ ನಾವು ಮದ್ವಿ ಈಗ ಜ್ಯೋತಿಗೆ ಮತ್ತೆ ರಾಘುಗಂತ ಗೊತ್ತು ಮಾಡಿದ್ವಲ್ಲ, ಅವತ್ತು ಅವ್ರ ಮನಿ ಬಿಟ್ಟ ತಾತ ಮಕ್ಕಳಕ್ಕೊಂದ ಅಲ್ಲಿ ಹೊಕ್ಕಿದ್ದ. ನುಸ್ತ ನಾಷ್ಟ ಊಟ ತಿಂಡಿ ತಿನಿಸು ಚಹಾ ಕಾಫಿ ಎಲ್ಲ ನಮ್ಮ ಮನ್ಯಾಗ ಆಗೈತಿ. ನೀ ನಂಬಿದ್ರೆ ನಂಬು, ಬಿಟ್ರೆ ಬಿಡು. ನೀ ಇದ್ದಿದ್ದಿಲ್ಲಲ್ಲ, ನಿನಗೆ ಗೊತ್ತಿಲ್ಲ. ಮತ್ ನಮಗೂ ಈಗ ಅವನು ಬಿಟ್ಟು ಬೇರೆ ಗತಿ ಇದ್ದಿದ್ದಿಲ್ಲ, ಗಂಡ ದಿಕ್ಕಿಲ್ಲ. ಇವ ಬೇರೆ, ನಿಮ್ ತಮ್ಮ ಬೇರೆ, ಮೂರ್ ದಿನಕ್ಕೊಂದ್ಸರಿ ಅವ್ರನ್ನ ಇವ್ರನ್ನ ಮನೆಗೆ ಹೋಗಿಸ್ತಿದ್ದ. ಹೆದ್ರಿಕೆ ಯಾರೋ ಒಬ್ರು ಗಂಡ್ಮಗಿರ್ಲಿ ಅಂತ ಇಟ್ಕೊಂಡಿವಿ, ಏನು ಮಾಡ್ತಿದ್ದಿಲ್ಲ. ವಿನಯ್ ಕೆಲ್ಸಕ್ಕೆ ಹೋಗವ, ಏನಾರ ಹೊಕ್ಕಿ ಏನಪ್ಪಾ ಅಂತಂದ್ರ ಹಾ ವಿನಯ್ ಹೊಕ್ಕಿನಂತಂದ್ ಹೊಕ್ಕಿದ್ದ, ಮುಗೀತು. ಮತ್ತ ಮನ್ಯಾಗ ಕುತ್ಕೊಂಡು ಇಷ್ಟ ಟಿವಿ ನೋಡವ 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 ಅಂದ್ರ ನಮ್ಗ ಅವ ಇದ್ರ ನಾವ್ ಹೆಣ್ಮಕ್ಳು ಹೋಗಿ ನಮಗ್ ಕುಂದ್ರಕ ಆಗಂಗಿಲ್ಲ ಟಿವಿ ಪೈ ನೋಡಕ. ಪಡ್ಸಾಲಾಗ ಹೋಗಿ ಇವ ಕುಂತ್ ಬಿಟ್ರೆ ಹೆಂಗ ನೀವು ಅಡ್ಡಾಡಕ್ಕೂ ನಮಗ್ ಮುಚ್ಕಾರ. ಅವ ದೊಡ್ಡವನರಾಗ್ಲಿ ಸಣ್ಣವರಾಗ್ಲಿ ಗಣಮಗ ಅಂತಂದ್ಮ್ಯಾಗ ನಮ್ ಕಡೆ ಗೊತ್ತಿತ್ತಲ್ಲ ನಿನಗ. ಮತ್ತೆ ಏನ್ ಮಾಡ್ಬೇಕು ಈಗ? ಮೂರ್ ದಿನಕ್ಕೊಂದ್ಸರಿ ನಮ್ ಜ್ಯೋತಿ ಬರ್ಲಿಲ್ಲ ಅಂದ್ರೆ ಇವ ಬರ್ತಾನ. ದಿನಕ್ಕೊಂದ್ ನಾಲ್ಕು ಸರಿ ಬಂದಕ್ಕ ನಮ್ಮ ಮನೆಗೆ. ಆತಾತು, ಹ್ಮ್ ಈಗ ಇರ್ಲಿ, ಅಲ್ಲೇನು ಮಾತಾಡಕ್ ಹೋಗ್ಬೇಡ. ಎಷ್ಟ ಮಾಡ್ಲಿ ಮನೆ ಅಳಿಯ, ಹೋಗ್ಕೊಡು. ಹ್ಮ್ ಆತು.